ಅತ್ತಮ್ಮ,
ತೆಗಿತಿಲ್ಲ, ತೆಗಿತಿಲ್ಲ.
ಫಸ್ಟ್ ನೈಟ್ ಯಾವಾಗ? ಫಸ್ಟ್ ನೈಟ್ ಯಾವಾಗ? ಹಾಯ್ ಮೇರಾ ಜಿಗರ್ ಕಾ ತುಕಡಿ.
ಹಾ, ಏನೋ ತುಕ್ಕುಡಿ ಅಂದಲ್ಲ ತಮ್ಮ.
ಓಯಪ್ಪ, ಎದಕ್ಕೆ ಎಲ್ಲಿ ಓಡಿಸ್ತೀವಿ ಒಮ್ಮೆ?
ತುಕ್ಕುಡಿ ಅಂದ್ರೆ ಸಿಟ್ಟು ಬರ್ತ ನನಗ.
ನಾನು ಹೆಂಡತಿ ನಾ ಹೆಂಗ ಇರ್ತೀನಿ, ನಿನಗೆ ಯಾಕೆ ಬೇಕ್ಲಿ?
ನನಗಲ್ಲಿ
ಇವತ್ತಿನ ನಿಮ್ಮ ಅಪ್ಪಗೂಲಿ.
ಬಂಗಾರವ್ವ.
ಅಳಿಯಂದ್ರ, ಅವರು ದೇವಸ್ಥಾನದ ಪೂಜಾರಿ, ಮರ್ಯಾದೆ ಕೊಡ್ರಿ ಅವ್ರು.
ಅತ್ತಮ್ಮ, I am sorry, my mistake, my ಒಳ ತಗೊಂಡೆ. ಏ ಪೂಜಾರಿ, ನಮಸ್ಕಾರ.
ಅಡ್ಡಿಲ್ಲ, ಪದ್ಧತಿ ಬಹಳ ಚಲೋ ಇಟ್ಕೊಂಡಿದ್ದಮ್ಮ. ಅಂದಂಗ ನೀನ ಫ್ಯಾಷನ್ ಹುಡುಗ ಅಂತ ಕಾಣತ್ತ.
ಏ ಇಲ್ ಬಿಡ್ರಿ, ಇವ್ರು ಹಳ್ಳಿಯವ್ರ, ಆದ್ರ ಸ್ವಲ್ಪ ಫ್ಯಾಷನ್ ಹುಚ್ಚಿದಕ್ಕ.
ನಿನ್ನ ಹೆಸರು ಎಂತಮ್ಮ?
ಸಂಗೂರಿ.
ಸಂಗೂರೆ ತಮ್ಮೂರೆ.
ನನ್ನ ಹೆಸರು ಸಂಗು ಅಂತಂದ್ರೆ ನಿನಗೆ ಯಾಕೆ ಬೇಕ್ಲಿ? ಎದಕ್ಕೆ
ಮತ್ತ ಬಂಗಾರವ್ವ.
ಮಾತಾಡ್ತಮ್ಮ.
ಬೇಕು ಬೇಕು.
ಅವ್ರಿಗಿಂತ ನೀರ ಚಂದ ಮಾಡ್ತೀಯಲ್ಲ ಸಾಕಾಯಪ್ಪ.
ಇನ್ನು ಅಟ್ಟ ಮರ್ಯಾದೆ ಕೊಡ್ಬೇಡ.
ಏ ಹೋಗ್ಲಿ ಬಿಡ್ರಿ, ನಾವಿಲ್ಲ ಅಂತ ನಿಮ್ಗೆ ಹೆಂಗ್ ಗೊತ್ತಾತ್ರಿ?
ಏ ಊರ್ಲಿಂದ ಬಂದೆ, ನಿಮ್ಮ ಮನೆ ಮಗಳು ಕುಂದತಾಳ ಮುದುಕಿ ಯಾಕೆ ಅಂದ. ಯಪ್ಪ ದುಡ್ಡೆ ಒಂದ್ ತನ್ನ ನಿಂತಿದ್ದಪ್ಪ ಅತ್ತೇನಪ್ಪ, ಅದಕ್ಕ ಹುಡುಕೋತ ಬಂದೆ. ಹೌದು, ಇವ್ರ ಹತ್ರ ಬಂದಿಲ್ಲ, ಫಸ್ಟ್ ನೈಟ್ ಮುಹೂರ್ತ ತಗ್ಸಕ್ ಬಂದಿರಿ.
ನಾನು ಫಸ್ಟ್ ನೈಟ್ ಮುಹೂರ್ತ ತೆಗೆದು ಕೊಡೋ ಅಂತಮ್ಮ, ಪೂಜೆ ಮಾಡವ ಅಷ್ಟೇ.
ಅಲ್ರಿ, ಈ ಮುಹೂರ್ತಕ್ಕೂ ಪೂಜೆಕ್ಕೂ ಎಂತದ ಲಿಂಕ್?
ಅವ್ರನ್ನ ಕೇಳು.
ಹೋಗ್ಲಿ ಬಿಡ್ರಿ ಪೂಜಾರ, ನೀವ್ ಹೇಳ್ದಾಗ ಸೇವೆ ಅಂತೂ ಮಾಡಿವಿ. ಫಲ ಕೊಡೋದು ಬಿಡೋದು ದೇವ್ರಿಗೆ ಬಿಟ್ಟಿದ್ದು.
ಫಲ ಕೊಡ್ಲಿಲ್ಲ ಅಂದ್ರೆ ನಾ ಏನ್ ಬಿಡ್ತೀನಿ? ಮುಹೂರ್ತ ಸಿಗುತ್ತಾರ ಪೂಜೆ ಮಾಡ್ಲಿ, ಇಲ್ಲ ನಾನ್ ಪೂಜೆ ಮಾಡ್ತಾ.
ಇಲ್ಲೊಂದು ಸಮಸ್ಯೆ ಇದೆ.
ಎಲ್ಲಿ?
ನಾ ಬಹಳ ತನ ನಿಂದಿರಬಾರ್ದು. ಬಂಗಾರವ್ವ, ನಾ ಏನ್ ಬರ್ತೀನಿ.
ಏ ಜೂಟ.
ರೀ,
ಏನ್ರಿ?
ಮನಿಗ್ ಹೋಗೋಣ ನಡ್ರಿ.
ಮನಿ ಹೋಗಿ ಏನ್ ಮಾಡೋದೈತ್ರಿ?
ಮನಿಗ್ ಹೋಗಿ, ಮನಿಗ್ ಹೋಗಿ
ಮನಿ ಹೋಗಿ ಹೋಗಿ
ಊಟ ಮಾಡಿ ಊರಿಗೆ ಹೋಗ್ರಿ. ತರ್ಬಾಯ್ ತಗ ಬಾಯ್ ಬಾಯ್.
ಊಟ ಮಾಡಕ್ ನಮ್ಮ ಊರ್ಲಿಂದ ಇವ್ರ ಊರಿಗೆ ಬಂದೆ. ಏನ್ ಹಣೆ ಬರ ಕಳಕತ್ತ? ನನ್ನ ಮದುವೆ ಆಗಿ 3 ವರ್ಷ ಆದ್ರೆ ಇನ್ನ ಫಸ್ಟ್ ನೈಟ್ ಆಗೋದು ಬಿಡೋದಿಲ್ಲ. ಹೆಂಗಿದ್ರು ಈ ಸಲ ಬಂದಿನಿ ನಾನು. ಹೆಂಡತಿ ಫಸ್ಟ್ ನೈಟ್ ಮುಗಿಸ್ಕೊಂಡು ನಾನು ಹೆಂಡತಿ ಕರ್ಕೊಂಡು ಊರಿಗೆ ಹೋಗ್ತೀನಿ ನಾನು.
ಏ ನೋಡ ಮಾಮ, ನಾನು ಬರ್ತೀನಿ.
ಕೆಂಚಾಲು ಮಂಚಾಲು ಎಂಗೋಳ ನಿಂತವುಗಳು.
ಅಕ್ಷಿ ಅಕ್ಷಿ
ಗೋವಿಂದ ಜಗಳ್ಳಿ ಎಂಗೋಳ ನಿಂತಗಳು.
ಅಕ್ಷಿ ಅಕ್ಷಿ.
ಎಲ್ಲಂತ ಹೇಳಿ ಸುತ್ತಮುತ್ತ ಮತ್ತು ಬ್ಯಾಡಂದ್ರೂ ಹೋಗುತ್ತಿಲ್ಲ ಪ್ರೀತಿ ಹುಚ್ಚು.
ಕೆಚಾಲು ಮಚಾಲು.
ಎಂಗೋಳ ನಿಂತವುಗಳು ಮಮತಿ ಮಮತಿ ಎಂಗೋಳ ನಿಂತವುಗಳು ಮಮತಿ ಮಮತಿ.
ಮಾಮ,
2 ದಿವಸ ಆತು ನಿನ್ನ ಭೇಟಿಯಾಗಿ.
ಹಾ. ಬಾ ಮಾಮ. ಬಾ ಮಾಮ.
ಯಾವ ನೀ ಪಟಾಕ್ಷಿ ಚಾಲೂ ಮಾಡೇ ಬಿಟ್ಟಲ್ಲ.
ನಾನ್ ಮಾಮ ನಿಮ್ಮ ಅಳಿಯ, ನಿಮ್ ಸ್ವಾದರ ಅಳಿಯ.
ಆ. ನೀನ?
ನೀ ನನ್ ಸ್ವಾದರ ಮಾವದಲ್ಲ?
ಅಯ್ಯೋ ಶಿವನೇ.
ನಿನ್ನ ಹೆಂಡತಿ ನನ್ ಸ್ವಾದರ ಅಂತಿ, ನಿನ್ ಮಗಳು ನನ್ ಸ್ವಾದರ ಸೊಸಿ. ನಿನ್ ಮಗಳನ್ ಕೊಟ್ಟು ಮದ್ವಿ ಮಾಡಿದ್ದಿ, ಆಕಿ ದಪ್ಪದ ಅಂತ ಕ್ಯಾನ್ಸಲ್ ಮಾಡಿದ್ದೆ. ಕ್ಯಾನ್ಸಲ್ ಮಾಡಿದ್ನಿಲ್ಲ.
ಉಸುರು ಉಸುರು ಬಿಡ್ಲಿ.
ಉಸಿರು ಏನ್ ಬಿಡ್ತಾರ ಮಾಮ? ಹಿರಿಯರ್ ಏನ್ ಹೇಳ್ಯಾರ?
ಏನಂತ?
ಉಸುರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳ್ತಾರ, ಮದುವೆ ಆದ ಮ್ಯಾಲೆ ನಿನ್ನ ಬಸರು ಮಾಡ್ತಾರ, ಹೆಣ ಅನ್ನತಾರ, ಪಲ್ಯ ಮಾಡ್ತಾರ. ಒಳಿತು ಮಾಡು ಮನಸ, ನೀ ಇರೋದು ಇನ್ನೊಂದ್ 7-8 ವರ್ಷ, ಹೌದಲ್ಲ? ಒಳಿತು ಮಾಡು ಮಾಮ.
ಏನ್ ಮಾಡ್ತಪ್ಪ?
ನಿನ್ ದಪ್ಪನ ಮಗಳು ಕ್ಯಾನ್ಸಲ್ ಮಾಡಿ ತೆಳ್ಳನ ಬೆಳ್ಳನ ಹಂಗ ಗಂಗಾ ಗಂಗಾ ಇದ್ದಂಗ ಇರ್ಬೇಕು.
ಯಾಕಂತ ಲಂಗ ಮಸಡೆ ಅವನೇ, ನಾನು ಇನ್ನೂ ಫಸ್ಟ್ ನೈಟ್ ಆಗಿಲ್ಲ ಅಂತ ನಾ ಹೊಯ್ಕೊಳಕತ್ತೀನಿ ಬಾನ ನೀವು.
ಇನ್ನ ಫಸ್ಟ್ ನೈಟ್ ಆಗಿಲ್ಲ?
ಇಲ್ಲಪ್ಪ.
ಫಸ್ಟ್ ನೈಟ್ ಆಗಿಲ್ಲ ಅಂದ್ರೆ ಮತ್ ಮಗಳೇ ಹಂಗ ಬಂದ್ಲು?
ಹುಟ್ಟಿಲ್ಲ.
ಎಲ್ಲೇ ಗಾಡಿ ಸಿಗದೀನಿ ಅಲ ಕಳ್ಳ ಮಾಮ, ಯಾಕ ಅದ್ರ ಬದಲಾಗ್ಯಲ್ಲ?
ಇರುದ ಹೇಗಿದೆ ನಾನು.
ಇಲ್ಲ, ಮೊದಲು ದೋತ್ರ ಉಟ್ಕೊಂತಿದ್ದಿ, ಪ್ಯಾಂಟ್ ಹಾಕೊಂಡಿ, ಟಿ ಶರ್ಟ್ ಹಾಕೊಂಡಿ, ಅಯ್ಯೋಯ್ಯೋ ಚಸ್ಮಾ ನೋಡಿದ್ರೆ ಕಣ್ಣಿಗೆ ಹಾಕೋದು ಕೊಳ್ಳೆಗೆ ಹಾಕೊಂಡಿ. ನಿಂದ ಅದು ಇದೆಯಲ್ಲ ಬ್ಯಾಂಡ್ ಮೆಣಸಿನಕಾಯಿ ಅಂತ ಮೂಗು.
ಏನ? ಬಂದ್ರೆ ಹೇಳಿ.
ಹಾ, ನನ್ ಗುರು ಸಿಗಬಾರ್ದು ಅಂತಂದು ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿ ಹೈಟ್ ಎಲ್ಲಿ ಹಿಗ್ಸಿ.
ಹುಲ್ ಮ್ಯಾಗ ಹೈಟ್ ಇಗ್ಸಿನ. ಬೆಂಕ್ಯಾಗ ತುರುಕ್ತಿದ್ರು ಜಾಗತಿದ್ರು ಬಡಿತಿದ್ರು, ಬೆಂಕ್ಯಾಗ ತುರುಕ್ತಿದ್ರು ಜಾಗತಿದ್ರು ಬಡಿತಿದ್ರು, ಹಂಗಾಗಿ ಉದ್ದಾಗಿ.
ಹಾ, ಅದ ಅಂತೀನಿ ನಾನು.
ನಾ ಬರ್ಲಿ.
ಬರ್ರಿ. ಯಾರ ಯಾ ಮಾಮ, ಎಲ್ಲಿ ಹೋದ್ಯೋ?
ಏನೇನು ಅವನ ನಿನಗೆ ಹುಚ್ಚಿಡೋದಂತ ಹೇಳಿ ಹೋಗಿ ಹುಚ್ಚರ ಆಸ್ಪತ್ರೆಗೆ ಹ್ಯಾಕ್ ಬಂದಿದ್ದೆ, ಅಲ್ಲಿಂದ ಮತ್ತೆ ತಪ್ಪಿಸ್ಕೊಂಡ್ ಬಂದಿಯಲ್ಲೇ. ಹಂಗೆ ಯಾಕೆ ನೋಡ್ತೀವಿ? ಒಟ್ಟ ನೋಡೇ ಇಲ್ಲ ನನ್ನ.
ಮಾಮ, ಏನು ಇದ್ದ ಮೊದಲ ಮೊದಲ ಎಷ್ಟು ಉದ್ದಿದ್ದಿ ಗಿಡ ಅದೆಲ್ಲ ದೋತ್ರ ಉಟ್ಕೊಂಡಿ, ಜುಬ್ಬ ರುದ್ರಾಕ್ಷಿ ಹಾಕೊಂಡಿ, ಹೇರ್ ಸ್ಟೈಲ್ ಚೇಂಜ್ ಆಗೈತಿ.
ಏನಾಗೈತಿ? ಹೆಂಗ ನೀನು?
ಹೊಳ್ಳಿ ಬಂದತ್ತಲ್ಲ ಅದು.
ಏನ?
ದೊಡ್ಡ ಮೆಣಸಿನಕಾಯಿ ಅಂತ ಮೂಗು.
ಇಲ್ಲೇ ಐತ್ಲಿ, ಅಡ್ಯಾಕ ಹೊಳಿ ಬರ್ತದ.
ಅವ್ವ, ಜಾದು ಇದು ಮಾಡ್ತೇನೆ ಮಾಮ.
ಹಾ, ಮೊಮ್ಮದ ಕೈ ಹೇಳ್ಕೊಟ್ಟ, ನಿನಗೊಂದ್ ಎರಡು ಟ್ರಿಕ್ಸ್ ಹೇಳ್ಕೊಡ್ಲೇನ?
ಹೇಳ್ಕೊಡು ಮಾಮ.
ಏನ್ ಮಾಡ್ತಿ?
ನಿನ್ ದಪ್ಪನ ಮಗಳು ಕ್ಯಾನ್ಸಲ್ ಮಾಡಿ ತೆಳ್ಳನ ಬೆಳ್ಳನ ಹಂಗ ಗಂಗಾ ಇದ್ದಂಗ ಇರ್ಬೇಕು ಹಂಗ.
ನಿನಗ ಆ ಸಿನಿಮಾ ತೋರಿಸಿದ ದೊಡ್ಡ ತಪ್ಪಾತ್ನ.
ಯಾವುದು?
ಅದ ರಾಜ ನನ್ನ ರಾಜ.
ನಾ ಯಾಕೆ ನಿನ್ನ ರಾಜ?
ಆಕಿ ಸಿನಿಮಾದಾಗ ಹಂಗ ನಿನ್ನ ಕೈ ಸಿಗಂಗಿಲ್ಲ ಮಗನೇ.
ಯಾವಾಗ ಸಿಗುದಿಲ್ಲ, ಸಿಗುದಿಲ್ಲ ಅಂದ್ರೆ ಬಿಡ್ತೀನೇನ? ಹಿಡ್ತಾ ಹಿಡ್ದ ಮುತ್ತು ಕೊಡ್ತೀನಿ.
ಇವೇನ್ ನನ್ನ ಕೈ ಬಿಡಂಗ್ ಕಾಣೋದಿಲ್ಲ ಮಗ. ಏನ್ರ ಪ್ಲಾನ್ ಮಾಡಿ ಮತ್ತೆ ಹೋಗಿ ಹುಚ್ಚರ ಆಸ್ಪತ್ರೆ ಬಿಟ್ಟ ಬರ್ಬೇಕು ಇವನ್ ನಾವು. ಆ ಏನು ನಿನ್ನ ತೇಜಸ್ಸು ನಿನ್ನಲ್ಲಿ, ಏನು ನಿನ್ನ ವರ್ಚಸ್ಸು, ಏನು ನಿನ್ನ ಹುಮ್ಮಸ್ಸು.
ಯಾರಕ್ಕೆ? ಆ.
ಆಹಾಹಾಹಾ. ದೇವರಲ್ಲಿ ರಾಜನಾದ ಅಣ್ಣವರ ಜಾತಕ, ಮನುಷ್ಯರಲ್ಲಿ ಬಿಲ್ ಗೇಟ್ಸನ ಜಾತಕ. ಒಟ್ಟಿನಲ್ಲಿ ನೀನು ಸಾಮಾನ್ಯದವನಲ್ಲ. ಪದ್ಮಭೂಷಣ, ಪದ್ಮವಿಭೂಷಣ, ಕೆಂಟಕಿ ಕರ್ನಲ್, ಗಾನ ಕೋಗಿಲೆ, ರಸಿಕರ ರಾಜ, ಡಾಕ್ಟರ್ ರಾಜ್ಕುಮಾರ್. ನಾನೇ. ಅವ್ರನ್ನೇನು ಹೋಲ್ತೀವ ನೀವು ನಾವು? ಅವ್ರ ಎಡಗಾಲ ಧೂಳು ಸೈಟ್ ಆಗದೆ ಏ ನಾನೇ, ಏ ನಾನೇ ಅಂತ.
ಅಂದ್ರೆ ಇಷ್ಟೊತ್ತನ ಯಾರಿಗೆ ಅಂದಿನಿ?
ಅವ್ರಿಗೆ ಅಂದೆ.
ಅಂದ್ರೆ ನನಗೆ ಅಣಕ ಮಾಡ್ತೀವಿ ಮಾಮ. ಆ ಅಭಿನಯ ನೋಡ್ತೇನೆ ನಮ್ದು. <laughs> ಹೆದರಬೇಡಿ, ನಾವು ಕದಂಬರು, ಕನ್ನಡ ತಾಯಿಯ ಮಡಿಲಲ್ಲಿ ಬೆಳೆದ ಮಕ್ಕಳು. ಕನ್ನಡಿಗರ ಧರ್ಮ, ಕನ್ನಡಿಗರ ನೀತಿ, ಕನ್ನಡಿಗರ ಸಂಸ್ಕೃತಿ ನಮ್ಮ ರಕ್ತದ ನರನಾಡಿಗಳಲ್ಲಿ ಹರಿದಾಡುತ್ತಿದೆ. ದುಷ್ಟನೇ ಆಗಿರಲಿ, ದ್ರೋಹಿಯಾಗಿರಲಿ, ಅವನೆಂತ ಅನ್ಯಾಯ ಅಕೃತ್ಯಗಳನ್ನೇ ಮಾಡಲಿ, ಅಸಹಾಯಕರಿಗೆ ಕರುಣೆ ತೋರಿಸುವುದೇ ನಮ್ಮ ಹುಟ್ಟುಗುಣ. ರಾಜ್ಯವನ್ನು ಹೇಗೆ ಪಡೆಯಬೇಕೆಂಬುದು ನಮಗೆ ಗೊತ್ತಿದೆ. ಜ್ಞಾಪಕದಲ್ಲಿಟ್ಟುಕೊಳ್ಳಿ ಶಿವಸ್ಕಂದವರ್ಮ.
ಯಾರ್ಲೇ ಅವ?
ನೀನ. ಯಾಕೇನಾತ?
ಓದ್ಯಲ್ಲಪ್ಪ ಮಗನ.
ಬರೋಬ್ಬರಿ ಓದ್ತಿಲ್ಲ.
ಬರೋಬ್ಬರಿನ ಓದ್ಯಾನ ನೀನು. ನಿಮ್ಮ ಅಪ್ಪ ನಿನಗೆ ರಾಜ್ಕುಮಾರ್ ಅಂತ ಹೆಸರಿಟ್ಟದಕ್ಕೂ ನಿನ್ನ ಜನ್ಮ ಸಾರ್ಥಕ ಆತು. ಮೇಕಪ್ ಮಾಡಿ ವಿಗ್ ಹಾಕಿ ಕೈ ಬಿಟ್ಟು ಬಿಡ್ತೀನಿ. ಆಕೆ ಕಾಣದ ಕಡಲಿಗೆ ನಾವು ಗಂಗಾನ ಹುಡ್ಕೊಂತ ಹೊಂಟ್ಬಿಡು.
ನಡಿ ಮತ್ತ.
ನಡಿ.
ಇಂದು ನಿನ್ನ ನೋಡುವೆ, ಎಂದು ನಿನ್ನ ಸೇರುವೆ, ಎಂದು ನಿನ್ನ ನೋಡುವೆ, ಎಂದು ನಿನ್ನ ಸೇರುವೆ. ನಿಜ ಹೇಳಲೇನು, ನನ್ನ ಜೀವ ನೀನು. ನೂರಾರು ಬಯಕೆ ಆತುರ ತಂದಿದೆ, ನೂರಾರು ಕನಸು ಕಾತರ ತುಂಬಿದೆ. ಮುಗಿಲಿಗಾಗಿ ಬಾನು, ತುಂಬಿಗಾಗಿ ಜೇನು, ನನಗಾಗಿ ನೀನು, ನಿನಗಾಗಿ ನಾನು, ಆಹಾ, ನನಗಾಗಿ ನೀನು, ನಿನಗಾಗಿ ನಾನು. ಅನ್ನದಾತರು, ಆಶ್ರಯದಾತರು, ಅಭಿಮಾನಿ ದೇವರುಗಳು, ನಿಮ್ಮ ಆಶೀರ್ವಾದ ಶ್ರೀರಕ್ಷೆಯಾಗಿ ಯಾವಾಗಲೂ ನನ್ನ ಮಸ್ತಕದ ಮೇಲೆ ಇರಬೇಕು. ಆ? ಹೋಗೋಣ.